ನಮಸ್ಕಾರ ನಮ್ಮೆಲ್ಲ ರೈತ ಬಾಂಧವರಿಗೆ. ಇತ್ತೀಚೆಗೆ ಮಲೆನಾಡಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ತಲೆಯಲ್ಲೂ ಕಾಡ್ತಾ ಇರುವಂಥ ಪ್ರಶ್ನೆ ಅಂತಂದರೆ, ಎಲ್ಲಿ ನಮ್ಮನ್ನು ತೆರವುಗೊಳಿಸ್ತಾರೆ, ಎಲ್ಲಿ ನಮ್ಮನ್ನು ಇಲ್ಲಿಂದ ಎತ್ತಿ ಬೇರೆ ಕಡೆಗೆ ಹಾಕ್ತಾರೋ, ಎಲ್ಲ ರೈತರ ಬಾಂಧವರಲ್ಲೂ ಕೂಡ ಈ ರೀತಿಯ ಒಂದು ಯೋಚನೆ ಕೂಡ ಒಂದು ಸೈಡ್ ಲೈನಲ್ಲಿ ಓಡ್ತಾ ಇದೆ. ಒತ್ತುವರಿ ತೆರವು ಮಲೆನಾಡು ಭಾಗದಲ್ಲಿ ಪ್ರಸ್ತುತನ ಅನ್ನೋದು ಒಂದು ಪ್ರಶ್ನೆ. ಹಲವು ಮನೆಗಳು, ರೆಸಾರ್ಟ್ಗಳು ಇವೆಲ್ಲ ಕೊಚ್ಚಿ ಹೋಗುವಂಥದ್ದು ಅಟ್ ಪ್ರೆಸೆಂಟ್ ಕೂಡ ನಡೀತಿರೋದು ನೀವೆಲ್ಲರಿಗೂ ಗೊತ್ತಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಕ್ರಮವಾದಂಥ ರೆಸಾರ್ಟ್ಗಳ ನಿರ್ಮಾಣ, ಅಕ್ರಮವಾದ ಹೋಮ್ ಸ್ಟೇ, ಗೆಸ್ಟ್ ಹೌಸ್ಗಳ ನಿರ್ಮಾಣ ಅಂತ ಹೇಳಿ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಮತ್ತೆ ಆ ನಿಟ್ಟಿನಲ್ಲೂ ಅದೇ ಆ್ಯಂಗಲಲ್ಲೂ ಕೂಡ ನೋಡ್ತಾ ಇದ್ದಾರೆ. ಇದನ್ನೆಲ್ಲವನ್ನ ನೋಡಿ ಸರ್ಕಾರ ಏನು ಮಾಡ್ತಾ ಇದೆ, ಮಲೆನಾಡು ಭಾಗದಲ್ಲಿ ಒಂದಷ್ಟು ಪರಿಸರ ಮತ್ತು ಕಾಡಿನ ಒತ್ತುವರಿ ಆಗಿ ಹೋಗ್ಬಿಟ್ಟಿದೆ, ಅದನ್ನೆಲ್ಲ ತೆರವುಗೊಳಿಸಬೇಕು ಅಂತ ಹೇಳಿ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಗಳನ್ನು ತರ್ತಾ ಇದೆ. ಇದಕ್ಕೆ ಪರ ಮತ್ತು ವಿರೋಧ ಎರಡೂ ಇದೆ. ಒಂದಷ್ಟು ರೈತರು ಇಲ್ಲ, ನಾವು ರೈತರು ರೈತರಾಗಿ ಬದುಕಾಕ್ ಬಿಡಿ ಅಂತ ಕೇಳ್ಕೊಂಡ್ರೆ, ಇನ್ನೊಂದಷ್ಟು ಜನ ಪರಿಸರವಾದಿಗಳು ಇಮಿಡಿಯೇಟ್ಲಿ ಅದನ್ನ ಅವ್ರನ್ನೆಲ್ಲವನ್ನು ತೆರವುಗೊಳಿಸ್ಬಿಟ್ಟು ಅದನ್ನ ಕಾಡನ್ನ ಕಾಡು ಹಾಗೆ ಇಡಬೇಕು, ಆಗ ಮಾತ್ರ ಪರಿಸರ ಸ್ವಚ್ಛಂದವಾಗಿರ್ತದೆ, ಆಗ ಮಾತ್ರ ಈ ಕಾಡು, ಈ ಪಶ್ಚಿಮ ಘಟ್ಟ ಸುಂದರವಾಗಿ ಉಳಿತದೆ, ಆಗ ಗುಡ್ಡ ಕುಸಿತಗಳು, ಧರೆ ಕುಸಿತಗಳು ಆಗಲ್ಲ ಅಂತ ಹೇಳಿ ಒಂದಷ್ಟು ಜನ ಅಭಿಪ್ರಾಯಗಳನ್ನು ಕೂಡ ಪಡ್ತಾ ಇದ್ದಾರೆ. ಈ ವಿಷಯದ ಬಗ್ಗೆ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲ್ ಒಂದು ಸರ್ವೆಯನ್ನು ಮಾಡ್ತಾ ಇದೆ. ಮುಕ್ತವಾಗಿ ನಿಮ್ಮನ್ನ ಕೇಳ್ತಾ ಇದೆ, ಯಾವುದು ಸರಿ ಯಾವುದು ತಪ್ಪು. ಸಿಂಪಲ್, ಒಂದೇ ಮಾತಲ್ಲಿ ಹೇಳ್ತೀನಿ, ತೆರವು ಒತ್ತುವರಿಯಿಂದ ಪರಿಸರ ರಕ್ಷಣೆ ಸಾಧ್ಯ ಮತ್ತು ಅಸಾಧ್ಯ. ರೈತರು ಈ ಬಗ್ಗೆ ಹೇಳೋದೇನು, ರೆಸಾರ್ಟ್ ಓನರ್ಗಳು ಈ ಬಗ್ಗೆ ಹೇಳೋದೇನು, ಗೆಸ್ಟ್ ಹೌಸ್ ಹೋಮ್ ಸ್ಟೇಗಳು ಬಳಸ್ತಾ ಇರೋರು ಹೇಳುವಂಥದ್ದೇನು ಮತ್ತು ಪರಿಸರವಾದಿಗಳು ಹೇಳುವಂಥದ್ದೇನು. ನಮ್ಮ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ. ಈ ವಾಟ್ಸಪ್ ನಂಬರ್ಗೆ ನಿಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ನಮಗೆ ಕಳಿಸ್ಕೊಡಿ. ಇವತ್ತೇ ಸಂಜೆ ಆ ಸರ್ವೇಲಿ ಏನು ಬಂತು, ಏನು ರಿಸಲ್ಟ್ ಇದೆ, ಯಾರ್ಯಾರು ಏನೇನು ಹೇಳಿದ್ದಾರೆ ಅನ್ನೋದನ್ನ ಇಂದು ಸಂಜೆ ಕೂಡ ನಿಮ್ಮೆಡೆಗೆ ತಲುಪಿಸ್ತಾ ಇದೆ ಪಬ್ಲಿಕ್ ಇಂಪ್ಯಾಕ್ಟ್. ನೀವು ಈ ವಿಡಿಯೋ ಕೆಳಗಡೆ ನಮ್ಮ ಚಾನಲ್ ಲಿಂಕ್ ಇದೆ, ಸಾಧ್ಯ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ನಿಮ್ಮ ರೈತ ಬಾಂಧವರಿಗೆ, ನಿಮ್ಮ ನಿಮ್ಮ ಪರಿಸರ ಪ್ರೇಮಿಗಳಿಗೆ, ನಿಮ್ಮ ನಿಮ್ಮ ಗೆಸ್ಟ್ ಹೌಸ್, ರೆಸಾರ್ಟ್ಸ್ ಹಾಗೆ ಹೋಮ್ ಸ್ಟೇ ಓನರ್ಸ್ಗಳಿಗೂ ಕೂಡ ತಲುಪಿಸಿ. ಇಂದು ಸಂಜೆ 6 ಗಂಟೆಯ ಒಳಗೆ ನೀವು ನಿಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆಗೆ ಮುಕ್ತವಾಗಿ ಹಂಚ್ಕೊಳ್ಳಿ, ಅದು ಕೂಡ 1 ನಿಮಿಷದ ಒಳಗಡೆ. Thank you.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.